ಲೋಕಸಭಾಧ್ಯಕ್ಷರ ಚುನಾವಣೆ, ಅವಧಿ, ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ತಿಳ್ಕೊಳ್ಳುವ. ಲೋಕಸಭಾಧ್ಯಕ್ಷರು ಅಂದರೆ ಸ್ಪೀಕರ್ ಅಂತ ಕರೀತಾರೆ. ಸ್ಪೀಕರ್ನ ಅಧಿಕಾರ, ಕಾರ್ಯಗಳು ಈ ರೀತಿಯಾಗಿ ಕೂಡ ಕೊಡ್ಬೋದು. ಅವಾಗ ನಮಗೆ ಕೆಲವೊಮ್ಮೆ ಕನ್ಫ್ಯೂಸ್ ಆಗ್ತದೆ, ಯಾರು ಯಾವ ನಾನು ಯಾವ ಪ್ರಶ್ನೆಗೆ ಉತ್ತರವನ್ನು ಕಲ್ತಿದ್ದೇನೆ ಎನ್ನುವಂಥದ್ದು ನಿಮಗೆ ಗೊತ್ತಿರಬೇಕು. ಲೋಕಸಭಾಧ್ಯಕ್ಷರೇ ಸ್ಪೀಕರ್ ಅಂತ ಕರೆಯುವಂಥದ್ದು. ಲೋಕಸಭಾಧ್ಯಕ್ಷತೆಯ ಅಧ್ಯಕ್ಷನನ್ನು ಸ್ಪೀಕರ್ ಅಂತ ಕರೆಯಲಾಗುವಂಥದ್ದು. ಲೋಕಸಭೆಯ ಅಧ್ಯಕ್ಷನನ್ನು ಸ್ಪೀಕರ್ ಎಂದು ಕರೆಯಲಾಗಿದೆ. ಇವರನ್ನು ಲೋಕಸಭೆಯ ಮೊದಲ ಅಧಿವೇಶನದ ಮೊದಲ ಸಭೆಯಲ್ಲಿ ಸ್ಪೀಕರ್ ಅವರನ್ನು ನೇಮಕ ಮಾಡುತ್ತಾರೆ. ಇವರ ಅಧಿಕಾರ ಗೌರವಯುತವಾದುದು. ಸ್ಪೀಕರ್ ಅವರ ಚುನಾವಣೆ ಮತ್ತು ಅವಧಿಯ ಬಗ್ಗೆ ತಿಳ್ಕೊಳ್ಳುವ. ನಮ್ಮ ಸಂವಿಧಾನದ ತೊಂಬತ್ತ ಮೂರನೆಯ ವಿಧಿಯಲ್ಲಿ ಲೋಕಸಭೆಯು ತನ್ನ ಸದಸ್ಯರಲ್ಲಿ ಒಬ್ಬನನ್ನು ಸ್ಪೀಕರ್ ಹಾಗೂ ಮತ್ತೊಬ್ಬನನ್ನು ಡೆಪ್ಯೂಟಿ ಸ್ಪೀಕರ್ ಹುದ್ದೆಗೆ ಆಯ್ಕೆ ಮಾಡಲು ಅವಕಾಶ ಕಲ್ಪಿಸಿದೆ. ಲೋಕಸಭೆಯ ಮೊದಲ ಅಧಿವೇಶನದ ಮೊದಲ ಸಭೆಯಲ್ಲಿ ಸ್ಪೀಕರ್ ಅವರನ್ನು ಆಯ್ಕೆ ಮಾಡಲಾಗುತ್ತದೆ. ಆದರೆ ಬ್ರಿಟನ್ನಿನಲ್ಲಿ ಎಲ್ಲ ಪಕ್ಷದ ಸದಸ್ಯರು ಸ್ಪೀಕರ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡುತ್ತಾರೆ. ಭಾರತದಲ್ಲಿ ಈ ಸಂಪ್ರದಾಯವನ್ನು ಅನುಸರಿಸಲು ವಿಫಲವಾಗಿದೆ. ಇದಕ್ಕೆ ಪಕ್ಷ ರಾಜಕೀಯ ಕಾರಣ ಎನ್ನಬಹುದು. ಸ್ಪೀಕರ್ ಅವರ ಅಧಿಕಾರದ ಅವಧಿ ಸಾಮಾನ್ಯವಾಗಿ ಐದು ವರ್ಷ. ಆದರೆ ಅವರು ಆ ಸ್ಥಾನವನ್ನು ಎಲ್ಲಿಯ ತರ ತನಕ ಸದನದ ಸದಸ್ಯನಾಗಿರುತ್ತಾರೋ ಅಲ್ಲಿಯವರೆಗೆ ಹೊಂದಲು ಸಾಧ್ಯ. ಅಂದರೆ ಸ್ವತಃ ರಾಜೀನಾಮೆ ನೀಡಿದಾಗ ಅಥವಾ ಸದನವು ಅವನನ್ನು ಪದಚ್ಯುತಿಗೊಳಿಸಿದಾಗ ಅವರ ಅವಧಿ ಮುಗಿಯುತ್ತದೆ. ಆದಾಗ್ಯೂ ಲೋಕಸಭೆ ವಿಸರ್ಜನೆಗೊಂಡರೆ ಅಥವಾ ಅವಧಿ ಮುಗಿದಾಗ್ಯೂ ಕೂಡ ಸ್ಪೀಕರ್ ಮುಂದುವರಿಯುತ್ತಿರುತ್ತಾರೆ. ಹೊಸದಾಗಿ ಸ್ಪೀಕರ್ ಆಯ್ಕೆಗೊಂಡ ನಂತರ ಅವರು ನಿರ್ಗಮಿಸುತ್ತಾರೆ. ಆದರೆ ಸ್ಪೀಕರ್ ಸದನದ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿದರೆ ಅವರ ಅವಧಿಯು ಮುಕ್ತಾಯಗೊಳ್ಳುತ್ತದೆ. ಸ್ಪೀಕರ್ ಅವರು ಎಷ್ಟು ಬಾರಿ ಬೇಕಾದರೂ ಆಯ್ಕೆಗೊಳ್ಳಬಹುದು. ಇದಕ್ಕೆ ಯಾವುದೇ ರೀತಿಯ ನಿರ್ಬಂಧ ಇಲ್ಲ. ಸ್ಪೀಕರ್ ಅವರ ಪದಚ್ಯುತಿ ಮಾಡುವಂಥದ್ದು ಹೇಗೆ? ಸ್ಪೀಕರ್ ಅವರನ್ನು ಅವರ ಅವಧಿ ಮುಗಿಯುವುದಕ್ಕೆ ಮುಂಚಿತವಾಗಿಯೇ ಸದನ ಪದಚ್ಯುತಿಗೊಳಿಸಬಹುದು. ಇದಕ್ಕೆ ಸದನದಲ್ಲಿ ಪದಚ್ಯುತಿ ನಿರ್ಣಯವನ್ನು ಮಂಡಿಸಿ ಸದನವು ಬಹುಮತದಿಂದ ಅಂಗೀಕರಿಸಿದ್ದಾದರೆ ಸ್ಪೀಕರ್ ಪದಚ್ಯುತಿಗೊಳ್ಳುತ್ತಾರೆ. ಆದರೆ ಈ ನಿರ್ಣಯವನ್ನು ಮಂಡಿಸುವ ಮುಂಚೆ ಹದಿನಾಲ್ಕು ದಿನಗಳ ಮೊದಲು ನೋಟಿಸನ್ನು ಸ್ಪೀಕರ್ ಅವರಿಗೆ ನೀಡಬೇಕು. ಈ ಪದಚ್ಯುತಿ ನಿರ್ಣಯ ಚರ್ಚೆಗೆ ಬಂದಾಗ ಸ್ಪೀಕರ್ ಅವರು ಅಧ್ಯಕ್ಷತೆ ವಹಿಸುವಂತಿಲ್ಲ. ಆದಾಗಿ ಅವರು ಸದನದಲ್ಲಿ ತಮ್ಮ ರಕ್ಷಣೆಗೆ ಸಂಬಂಧಿಸಿದಂತೆ ಅಂಶಗಳನ್ನು ಮಂಡಿಸಲು ಅವಕಾಶವಿರುತ್ತದೆ. ನಮ್ಮ ಸಂವಿಧಾನದ ರಚನಾಕರ್ತರು ಬ್ರಿಟನ್ ಮಾದರಿಯ ಪದ್ಧತಿಯನ್ನು ಅನುಸರಿಸಿದ್ದರೂ ಅಲ್ಲಿರುವ ಸಾಂಪ್ರದಾಯಿಕ ಮಹತ್ವವನ್ನು ಅನುಸರಿಸುವಲ್ಲಿ ವಿಫಲವಾಗಿದ್ದೇವೆ. ಅಲ್ಲಿ ಒಮ್ಮೆ ಸ್ಪೀಕರ್ ಆದವನು ಅವನು ಇಚ್ಛಿಸುವವರೆಗೂ ಸ್ಪೀಕರ್ ಆಗಿ ಮುಂದುವರಿಯಲು ಅವಕಾಶವಿದೆ.
ಇನ್ನು ಸ್ಪೀಕರ್ ಅವರ ಅಂದರೆ ಲೋಕಸಭಾ ಅಧ್ಯಕ್ಷರು ಸ್ಪೀಕರ್ ಅವರ ಅಧಿಕಾರ ಮತ್ತು ಕಾರ್ಯಗಳು. ಸ್ಪೀಕರ್ ಅವರ ಅಧಿಕಾರಗಳು ಕೇವಲ ಸಂವಿಧಾನಾತ್ಮಕವಾಗಿ ಹಾಗೂ ಕೇವಲ ಕೆಲವು ಸದನದ ನಿಯಮಾವಳಿಗಳ ಮೂಲಕ ಬಂದಿರುವಂಥದ್ದು. ಈ ಅಧಿಕಾರಗಳನ್ನು ನಾಲ್ಕು ವಿಧಗಳಾಗಿ ವಿಂಗಡಿಸಬಹುದು. ಅವುಗಳೆಂದರೆ ನಿಯಂತ್ರಣ, ಮೇಲ್ವಿಚಾರಣೆ, ಆಡಳಿತಾತ್ಮಕ ಮತ್ತು ವಿಶೇಷ ಅಧಿಕಾರಗಳು. ನಿಯಂತ್ರಣ, ಮೇಲ್ವಿಚಾರಣೆ, ಆಡಳಿತಾತ್ಮಕ ಅಧಿಕಾರ, ವಿಶೇಷ ಮತ್ತು ಇತರೆ ಅಧಿಕಾರಗಳು ಬರುವಂಥದ್ದು. ನಿಯಂತ್ರಣಾಧಿಕಾರ, ಮೇಲ್ವಿಚಾರಣಾಧಿಕಾರ, ಆಡಳಿತಾತ್ಮಕ ಅಧಿಕಾರ, ವಿಶೇಷ ಅಥವಾ ಇತರ ಅಧಿಕಾರಗಳು. ಸ್ಪೀಕರ್ ಅವರ ಅಧಿಕಾರ ಕಾರ್ಯಗಳ ವಿವರಣೆಯನ್ನು ತಿಳಿತಾ ಹೋಗುವ. ನಿಯಂತ್ರಣಾಧಿಕಾರಿಗಳು. ನಿಯಂತ್ರಣಾಧಿಕಾರವನ್ನು ಮಾಡುವಂತಹ ಅಧಿಕಾರ ಸ್ಪೀಕರಿಗಿದೆ. ಹೇಗೆ ಹೇಗೆ ಅಂದರೆ, ಸ್ಪೀಕರ್ನವರು ಸದನದ ಸಭಾಧ್ಯಕ್ಷರಾಗಿ ಸದನದ ಕಾರ್ಯಕಲಾಪಗಳನ್ನು ನಿಯಂತ್ರಿಸುವಂತಹ ಅಧಿಕಾರಗಳನ್ನು ಹೊಂದಿರುವವರು. ಅವುಗಳೆಂದರೆ ಸದನದ ಕ್ರಮಬದ್ಧತೆ, ಸದನದ ಘನತೆಯನ್ನು ಕಾಯುವುದು, ಸದನದಲ್ಲಿ ವಿಷಯಗಳಿಗೆ ಕಾಲ ನಿಗದಿಗೊಳಿಸುವಂಥದ್ದು, ಸಂವಿಧಾನಾತ್ಮಕ ಮತ್ತು ಸದನ ನಿಯಮಾವಳಿಗಳಿಗೆ ಅರ್ಥ ವಿವರಣೆ ನೀಡುವುದು, ವಿಷಯವನ್ನು ಮತಕ್ಕೆ ಹಾಕುವುದು ಹಾಗೂ ಫಲಿತಾಂಶವನ್ನು ಪ್ರಕಟಿಸುವುದು, ಸಮಮತ ಬಂದಾಗ ಮತ ಚಲಾಯಿಸುವುದು, ನಿರ್ಣಯಗಳು, ನಿಲುವಳಿ ಸೂಚನೆ, ಪಾಯಿಂಟ್ ಆಫ್ ಆರ್ಡರ್ಗಳನ್ನು ಅಡ್ಮಿಟ್ ಮಾಡುವುದು, ಮುಖ್ಯ ವಿಚಾರಗಳ ಬಗ್ಗೆ ಸದನವನ್ನು ಉದ್ದೇಶಿಸಿ ವಿವರಣೆಯನ್ನು ನೀಡುವುದು ಆಗಿದೆ. ವಿಷಯವನ್ನು ಇತ್ಯರ್ಥಪಡಿಸಲು ರೂಲಿಂಗ್ ನೀಡುವುದು, ಇವೇ ಮೊದಲಾದಂತಹ ನಿಯಂತ್ರಣದ ಅಧಿಕಾರಗಳನ್ನು ಸ್ಪೀಕರ್ ಅವರು ಹೊಂದಿದ್ದಾರೆ. ಮೇಲ್ವಿಚಾರಣಾಧಿಕಾರವನ್ನು ಕೂಡ ಸ್ಪೀಕರ್ ಅವರು ಹೊಂದಿದ್ದಾರೆ. ಹೇಗೆ? ಸ್ಪೀಕರ್ ಅವರು ನಿಯಂತ್ರಣಾಧಿಕಾರಗಳ ಜೊತೆಗೆ ಕೆಲವು ಮೇಲ್ವಿಚಾರಣಾ ಅಧಿಕಾರಗಳನ್ನು ಕೂಡ ಹೊಂದಿರುವರು. ಅವುಗಳೆಂದರೆ ಸಂಸದೀಯ ಸಮಿತಿಗಳಿಗೆ ನಿರ್ದೇಶನ ನೀಡುವುದು, ಸದನಕ್ಕೆ ಅಥವಾ ಸಮಿತಿಗಳಿಗೆ ಬೇಕಾದ ವಿಚಾರಗಳನ್ನು ಸರಕಾರದಿಂದ ಕೇಳುವುದು, ಸದಸ್ಯರು ಅಸಂಬದ್ಧ ಹಾಗೂ ಅವ್ಯಾಚ ಶಬ್ದಗಳನ್ನು ಬಳಸದಂತೆ ತಡೆಯುವುದು, ಸದಸ್ಯರು ಸದನದಲ್ಲಿ ಮಾತನಾಡುವುದನ್ನು ನಿಗದಿಗೊಳಿಸುವುದು, ಸದಸ್ಯರ ಅಸಭ್ಯ ವರ್ತನೆಯನ್ನು ತಡೆಯುವುದು ಹಾಗೂ ಅವರನ್ನು ಹೆಸರಿಸಿ ಹೊರಹೋಗುವಂತೆ ಮಾಡುವುದು, ಸಭೆಯ ಕ್ರಮಬದ್ಧತೆ ಕಾಯಲು ಸಭೆಯನ್ನು ಮುಂದೂಡುವುದು, ಸದನದ ನಿಯಮ ನಿಯಮಾವಳಿಯ ಪ್ರಕಾರ ಯಾವುದೇ ಸದಸ್ಯರನ್ನು ಬಂಧಿಸುವ ಅಥವಾ ಕಾನೂನು ಕ್ರಮವನ್ನು ಜರುಗಿಸಲು ಅವಕಾಶ ನೀಡುವುದು ಅಥವಾ ರಕ್ಷಿಸುವುದು.
ಹಕ್ಕುಚ್ಯುತಿ ನಿರ್ಣಯಕ್ಕೆ ಸಂಬಂಧಿಸಿದಂತೆ ಹಕ್ಕು ಚ್ಯುತಿ ನಿರ್ಣಯಕ್ಕೆ ಸಂಬಂಧಿಸಿದಂತೆ ವಾರೆಂಟ್ ನೀಡುವುದು ಹಾಗೂ ಶಿಕ್ಷೆಯನ್ನು ನೀಡುವುದು ಇವೇ ಮೊದಲಾದಂತಹ ಮೇಲ್ವಿಚಾರಣಾಧಿಕಾರಗಳನ್ನು ಸ್ಪೀಕರ್ ಅವರು ಚಲಾಯಿಸುತ್ತಾರೆ. ಇನ್ನು ಮೂರನೇ ಪಾಯಿಂಟ್, ಆಡಳಿತಾತ್ಮಕ ಅಧಿಕಾರಗಳು. ಸ್ಪೀಕರ್ ಅವರು ಕೆಲವು ಆಡಳಿತಾತ್ಮಕ ಅಧಿಕಾರಗಳನ್ನು ಹೊಂದಿದ್ದಾರೆ. ಅವುಗಳೆಂದರೆ ಸಂಸದೀಯ ಕಾರ್ಯಾಲಯದ ಮೇಲೆ ನಿಯಂತ್ರಣ, ಸದನದಲ್ಲಿನ ಸಾರ್ವಜನಿಕರು ಮತ್ತು ಪತ್ರಕರ್ತರ ಗ್ಯಾಲರಿಯ ಮೇಲೆ ನಿಯಂತ್ರಣ, ಸದಸ್ಯರಿಗಿರುವ ಸೌಲಭ್ಯ ಮತ್ತು ಸವಲತ್ತುಗಳನ್ನು ಒದಗಿಸುವುದು, ಸದನದಲ್ಲಿ ಸದಸ್ಯರಿಗೆ ಕೂರಲು ಆಸನ ವ್ಯವಸ್ಥೆಯನ್ನು ಮಾಡುವುದು, ಸಂಸದೀಯ ಕಾರ್ಯಕಲಾಪ ಮತ್ತು ದಾಖಲಾತಿಗಳನ್ನು ರಕ್ಷಿಸುವುದು, ಸದಸ್ಯರು, ಸಿಬ್ಬಂದಿ ಮತ್ತು ಸದನದ ಆಸ್ತಿಯ ರಕ್ಷಣೆ ಮಾಡುವುದು, ಸದಸ್ಯರ ರಾಜೀನಾಮೆಯನ್ನು ಪರಿಶೀಲಿಸಿ ಸ್ವೀಕರಿಸುವುದು ಅಥವಾ ತಿರಸ್ಕರಿಸುವುದು, ಸದನ ಸಮಿತಿಗಳು ಕಾರ್ಯನಿರ್ವಹಿಸಲು ಅನುವು ಮಾಡಿಕೊಡುವುದು ಇವೇ ಮೊದಲಾದಂಥ ಅನೇಕ ಆಡಳಿತಾತ್ಮಕ ಕಾರ್ಯಗಳನ್ನು ಸ್ಪೀಕರ್ ಅವರು ನಿರ್ವಹಿಸುವರು. ಇನ್ನು ವಿಶೇಷ ಅಥವಾ ಇತರೆ ಅಧಿಕಾರಿಗಳನ್ನು ಕೂಡ ಸ್ಪೀಕರ್ ಅವರು ಹೊಂದಿದ್ದಾರೆ. ಸ್ಪೀಕರ್ ಅವರು ಮೇಲಿನ ಒಂದು ಅಧಿಕಾರ ಅಂದರೆ ನಿಯಂತ್ರಣಾಧಿಕಾರ, ಮೇಲ್ವಿಚಾರಣಾಧಿಕಾರ, ಆಡಳಿತಾತ್ಮಕ ಅಧಿಕಾರಗಳ ಜೊತೆಗೆ ಇತರ ಕೆಲವು ವಿಶೇಷ ಅಧಿಕಾರಗಳನ್ನು ಕೂಡ ಹೊಂದಿದ್ದಾರೆ. ಅವುಗಳೆಂದರೆ ಸದನದಿಂದ ಒಪ್ಪಿಗೆ ಪಡೆದ ಮಸೂದೆಗೆ ಸರ್ಟಿಫಿಕೇಟ್ ನೀಡುವುದು, ಮಸೂದೆಗಳು ಹಣಕಾಸು ಮಸೂದೆಯೇ ಅಥವಾ ಇಲ್ಲವೇ ಎಂದು ತೀರ್ಮಾನಿಸುವುದು, ಸಂಸತ್ತಿನ ಜಂಟಿ ಅಧಿವೇಶನದ ಅಧ್ಯಕ್ಷತೆ ವಹಿಸುವುದು, ಸಂಸದೀಯ ವಿನಿಯೋಗಕ್ಕೆ ಸದಸ್ಯರನ್ನು ನಾಮಕರಣ ಮಾಡುವುದು, ಸದನದ ಅವಧಿ ಮುಗಿಯುವಾಗ ಸಮಾರೋಪ ಭಾಷಣ ಮಾಡುವುದು, ಸದನದಿಂದ ಒಪ್ಪಿಗೆ ಪಡೆದಂತಹ ಮಸೂದೆಯಲ್ಲಿ ತಪ್ಪುಗಳಿದ್ದರೆ ಸರಿಪಡಿಸುವುದು ಇವೇ ಮೊದಲಾದಂತಹ ಅನೇಕ ಅಧಿಕಾರಗಳನ್ನು ಸ್ಪೀಕರ್ ಅವರು ಚಲಾಯಿಸುತ್ತಾರೆ. ಹೀಗೆ ಸ್ಪೀಕರ್ ಅವರು ಅನೇಕ ಅಧಿಕಾರಗಳನ್ನು ಹೊಂದಿರುವರು. ಆದರೆ ಆ ಅಧಿಕಾರಗಳನ್ನು ಚಲಾಯಿಸುವಲ್ಲಿ ಸ್ಪೀಕರ್ ಆಗಿರುವ ವ್ಯಕ್ತಿಯ ವೈಯಕ್ತಿಕ ಪ್ರತಿಭೆ ಮತ್ತು ವ್ಯಕ್ತಿತ್ವವನ್ನು ಆಧರಿಸಿಕೊಂಡಿರ್ತದೆ. ಇನ್ನು ಸ್ಪೀಕರ್ ಅವರ ಪಾತ್ರ ಏನು, ಅದನ್ನು ಕೂಡ ನಾವು ಜೊತೆಯಾಗಿ ನಮಗೆ ಗೊತ್ತಿರಬೇಕು ಪಾತ್ರದ ಬಗ್ಗೆ ಕೂಡ. ಸಂಸದೀಯ ಸರಕಾರಿ ಪದ್ಧತಿಯಲ್ಲಿ ಸ್ಪೀಕರ್ ಅವರಿಗೆ ಪ್ರಮುಖ ಸ್ಥಾನವಿದೆ. ಸದನದಲ್ಲಿ ಇವರಿಗೆ ಪ್ರಧಾನಿಯ ನಂತರದ ಸ್ಥಾನವಿದೆ. ಸ್ಪೀಕರಿಗೆ ಗೌರವಯುತ ಸ್ಥಾನ, ಪ್ರಧಾನಿಯ ನಂತರ ಇವರಿಗೆ ಒಂದು ಗೌರವ ಸ್ಥಾನ ಇರುವಂಥದ್ದು. ಸ್ಪೀಕರ್ ಅವರನ್ನು ಸದನದ ಪ್ರಥಮ ಸದಸ್ಯನೆಂದು ಕರೆಯಲಾಗುತ್ತದೆ. ಯಾರನ್ನು? ಸ್ಪೀಕರ್ ಅವರನ್ನು ಸದನದ ಪ್ರಥಮ ಸದಸ್ಯ. ಇವರು ಎಲ್ಲ ರಾಷ್ಟ್ರೀಯ ಕಾರ್ಯಗಳಲ್ಲಿ ಲೋಕಸಭೆಯನ್ನು ಪ್ರತಿನಿಧಿಸುತ್ತಾರೆ. ಆದಾಗ್ಯೂ ಬ್ರಿಟನ್ನಿನ ಸಾಮಾನ್ಯ ಸಭೆಯ ಸ್ಪೀಕರ್ ಅವರಿಗೆ ಇರುವಂತಹ ಗೌರವ ಮತ್ತು ಸ್ಥಾನಮಾನವನ್ನು ಭಾರತದ ಸ್ಪೀಕರ್ ಅವರು ಹೊಂದಿಲ್ಲ. ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಬ್ರಿಟನ್ನಲ್ಲಿರುವ ಸಂಪ್ರದಾಯವನ್ನು ಅಂದರೆ ಸ್ಪೀಕರ್ ಆಗಿ ನೇಮಕಗೊಂಡ ನಂತರ ಅವರು ತಮ್ಮ ಪಕ್ಷಕ್ಕೆ ರಾಜೀನಾಮೆ ನೀಡಿ ಪಕ್ಷಾತೀತನಾಗಬೇಕು. ಆದರೆ ನಮ್ಮಲ್ಲಿ ಈ ಸಂಪ್ರದಾಯವಿಲ್ಲ. ಇದರಿಂದ ಸ್ಪೀಕರ್ ಪಕ್ಷದ ಹಿಡಿತದಲ್ಲಿ ಕಾರ್ಯನಿರ್ವಹಿಸಬೇಕಾಗಿದೆ. ಇದರಿಂದಾಗಿಯೇ ಅನೇಕ ಸಂದರ್ಭಗಳಲ್ಲಿ ಸ್ಪೀಕರ್ ಅವರನ್ನು ಪದಚ್ಯುತಗೊಳಿಸಲು ಯತ್ನಿಸುವುದು ಅಥವಾ ಕೆಲವು ಸದಸ್ಯರು ಅಪ್ ಅಸಭ್ಯವಾಗಿ ವರ್ತಿಸುವುದು ಮೊದಲಾದಂತಹ ಪ್ರಕರಣಗಳು ನಡೆಯಲು ಅವಕಾಶವಾಗಿದೆ.
ವಾಸ್ತವವಾಗಿ ಸ್ಪೀಕರ್ನವರು ಆಡಳಿತ ಆಡಳಿತಾರೂಢ ಪಕ್ಷದ ನಾಯಕರ ಹಿಡಿತಕ್ಕೊಳಪಟ್ಟ ಕಾರ್ಯನಿರ್ವಹಿಸುವಂತಾಗಿದೆ. ಸ್ಪೀಕರ್ ಅವರ ಪಾತ್ರದ ಬಗ್ಗೆ ನೆಹರು ಅವರು ಮಹತ್ವದ ಹೇಳಿಕೆಯನ್ನು ನೀಡಿದ್ದಾರೆ. ಅಂದರೆ ಸ್ಪೀಕರ್ನವರು ರಾಷ್ಟ್ರದ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಪ್ರತೀಕ, ರಾಷ್ಟ್ರದ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಪ್ರತೀಕ ಅಂತ ಹೇಳಿದ್ದಾರೆ. ಯಾಕೆ? ಇವರು ಸದನವನ್ನು ಪ್ರತಿನಿಧಿಸಿದರೆ ಸದನವು ದೇಶವನ್ನು ಪ್ರತಿನಿಧಿಸುತ್ತದೆ. ಆದ್ದರಿಂದ ಈ ಹುದ್ದೆ ಅರ್ಹವಾದ್ದು ಮತ್ತು ನಿಷ್ಪಕ್ಷಪಾತ ಮತ್ತು ಸ್ವತಂತ್ರ ಸ್ಥಾನಮಾನವನ್ನು ನೀಡಬೇಕು ಎಂದು ಹೇಳಿದ್ದಾರೆ. ಆದರೆ ಅದರ ಅನುಷ್ಠಾನ ಸಾಧ್ಯವೇ ಆಗಿಲ್ಲ. ಬರುಬರುತ್ತಾ ಈ ಹುದ್ದೆಯ ಘನತೆ, ಗೌರವ ಕಡಿಮೆಯಾಗುತ್ತಲೇ ಇದೆ. ಏಕೆಂದರೆ ಪಕ್ಷದ ರಾಜಕೀಯ ಮತ್ತು ಪಕ್ಷದ ಪ್ರಭಾವದಿಂದಾಗಿ ಸ್ಪೀಕರ್ನವರು ಸದನದ ಅಧಿವೇಶನವನ್ನು ಮತ್ತು ನಡವಳಿಕೆಗಳನ್ನು ಆಡಳಿತಾರೂಢ ಪಕ್ಷದ ಅವಶ್ಯಕತೆಗೆ ತಕ್ಕಂತೆ ನಿರ್ವಹಿಸುವಂತಾಗಿದೆ. ಇದರಿಂದಾಗಿಯೇ ಅನೇಕ ಸ್ಪೀಕರ್ನವರು ತಮ್ಮ ಅಧಿಕಾರ ದುರುಪಯೋಗಪಡಿಸಿಕೊಂಡಿರುವುದಕ್ಕೆ ಟೀಕೆಗೊಳಗಾಗಿರುವುದು. ಇದಲ್ಲದೆ ಸ್ಪೀಕರ್ ಹುದ್ದೆಯನ್ನು ಬಿಟ್ಟು ನಂತರ ಕೆಲವರು ಪಕ್ಷ ರಾಜಕೀಯದಲ್ಲಿ ಸೇರಿ ಮಂತ್ರಿಯಾಗಿ, ರಾಜ್ಯಪಾಲರಾಗಿ ಮತ್ತು ಇತರೆ ಹುದ್ದೆಗಳನ್ನು ಪಡೆದಿರುವರು. ಇದುವರೆಗೆ ಸ್ಪೀಕರ್ಗಳಿಗೆ ಕಾರ್ಯನಿರ್ವಹಿಸುವವರಲ್ಲಿ ಕೆಲವೇ ಕೆಲವರು ಮಾತ್ರ ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸುವರು. ಇವಿಷ್ಟು ನಮ್ಮ ಸ್ಪೀಕರ್ ಅಂದರೆ ಯಾರು, ಲೋಕಸಭಾಧ್ಯಕ್ಷರ ಚುನಾವಣೆ, ಅವರ ಅವಧಿ, ಅವರ ಪದಚ್ಯುತಿ, ಅಧಿಕಾರ ಮತ್ತು ಕಾರ್ಯಗಳು, ಹಾಗೆ ಸ್ಪೀಕರ್ ಅವರ ಪಾತ್ರವನ್ನು ತಿಳ್ಕೊಂಡಿದ್ದೇವೆ ಸ್ನೇಹಿತರೆ.